ನ ನಮ್ ದಹತಿ ಪಾವಕಾಹ, ಬೆಂಕಿಯಿಂದ ಸುಡಲ್ಪಡುವುದಿಲ್ಲ. ನ ಚೈನಂ ಕ್ಲೇದ್ಯಂತ್ಯಪ ನ ಶೋಷಯತಿ ಮಾರುತ, ಗಾಳಿಯಿಂದ ಒಣಗಲ್ಪಡುವುದಿಲ್ಲ, ನೀರಿನಿಂದ ತೊಯ್ಯಲ್ಪಡುವುದಿಲ್ಲ. ಸರಿ, ಅಂತ ಆತ್ಮ. ಹಂಗಾರೆ ನೀನು ಯಾರು ಅಂತ ಒಮ್ಮೆ ಪ್ರಶ್ನೆ ಕೇಳಿದ್ರೆ, ನಾನು ಯಾರು ಅಂತ ಒಮ್ಮೆ ಪ್ರಶ್ನೆ ಹಾಕೊಂಡು ಅಂದ್ರೆ ನಾವು ಆಧ್ಯಾತ್ಮ ಒಳಗೆ ಪ್ರವೇಶ ಆಗ್ಬಿಡ್ತಿರ್ಲಿಕ್ಕೆ ಬರಂಗಿಲ್ಲ. ಏನ್ ನಾನು ಯಾರು ಅಂತ ಕೇಳಿದ್ರ ನಾವ್ ಹೇಳ್ತೀವಿ. ಏನ್ ಹೇಳ್ತೀವಿ? ಏನ್ ಹೇಳ್ತೀವಿ? ನೀ ಯಾರಪ್ಪ ಅಂದ ಕೂಡಲೇನ ನಾ ರಾಮಾಚಾರಿ ಅಂತ ಹೇಳ್ತೀನಿ. ನೀ ಹೆಂಗ್ ರಾಮಾಚಾರ್ಯ? ಭೀಮಾಚಾರ್ಯ ಅಂತ ಇಟ್ರೆ ಬರ್ತಿದ್ದಿಲ್ಲ ನಿನಗೆ ಹೆಸರು? ನೋಡ್ರಿ, ನಮ್ಮನ್ನ ನಾವು ಪ್ರಶ್ನೆ ಮಾಡ್ಕೊಳ್ತೀವಿ. ಬ್ಯಾರೆ ಏನ್ರ ಇಟ್ರೆ ಬರ್ತಿದ್ದಿಲ್ಲನೋ? ಬರ್ತಿತ್ತು. ಹಾಗಾದ್ರೆ ನಿನ್ನ ಹೆಸರೇನು? ಗೊತ್ತಿಲ್ಲ. ನಾನು ಆತ್ಮಸ್ವರೂಪಿ, ಪರಮಾತ್ಮ ಇಲ್ಲಿ ಕಳಿಸ್ಯಾನ, ಬಂದೀನಿ ಅಷ್ಟೇ ಕರೆ. ಹಂಗಾರ ನಿಂದ ಹೆಸರ ನಿಂದ ಅಲ್ಲ ಅಂದ ಹೊತ್ನ್ಯಾಗ ಮತ್ತ ನೀ ಯಾರದಿ ಹೇಳು? ನನ್ನ ಕೈ, ನನ್ನ ಮೂಗು, ನನ್ನ ಬಾಯಿ, ನನ್ನ ಕಿವಿ, ನನ್ನ ಕಣ್ಣು, ನಾನು ನೋಡ್ತೀನಿ, ನಾನು ಕರ್ತಾ, ನಾನು ಹೋಗ್ತಾ, ನಾ ಅದನ್ನು ಮಾಡ್ತೀನಿ, ಇದನ್ನು ಮಾಡ್ತೀನಿ ಅನ್ಕೊಂತ ಹೊಂಟೈತಿ ಮನುಷ್ಯ.
ಒಂದು ಫೋಟೋ ತೆಗೀರಣ್ಣ, ಫೋಟೋ ಬೇಕು. ಫೋಟೋ ತೆಗ್ದು.
ಎಲ್ಲಿ ಏನೈತಿ, ಯಾವ್ದು ಲಾಭ ಐತಿ ಅಂತ ಹುಡುಕಾಡ್ಕೊಂತ ಹೊಂಟ ಒಂದಿಷ್ಟು ಮನುಷ್ಯ. ಒಂದಿಷ್ಟು ಧನಕನಕಾದಿಗಳನ್ನ ಅರಿಸಿ ಹೊರಟವರು ಕೆಲವರು, ಸುಖ ಭೋಗ ಭಾಗ್ಯಾದಿಗಳು.